ಹೇಗೆ ಅನ್ನಿಸ್ತಾ ಇದೆ ಇಂಥ ಸುಡು ಬಿಸಿಲಲ್ಲಿ ನೀವು ವಿಡಿಯೋ ಶೂಟ್ ಮಾಡ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ತುಂಬ ಏನಂತಾರೆ, ತುಂಬ ಇದಾಗಿದೆ.
ಖುಷಿಯಾಗಿದೆ.
ಹಾಂ, ಅದೇ ಖುಷಿಯಾಗಿದೆ. ಇಲ್ಲ, ಖುಷಿ ಅಂತೂ ಆಗ್ತಾ ಇಲ್ಲ, ಒಂಥರ ಒಳೊಳಗೆ ಒಂಥರ ಬಿಸಿ ಆಗ್ತಾ ಇದೆ, ಕಾವ್ತಾ ಇದೆ ಬಿಸಿಲು.
ಖಂಡಿತ.
ನೋಡಿ, ಈಗ ಕಣ್ಣು ಈ ಥರ ಬಿಡೋಕ್ಕಾಗ್ತಾ ಇಲ್ಲ, ಎಲ್ಲ ಎರಡೆರಡು ನಾಲ್ಕು ನಾಲ್ಕು ಐದೈದು ಕಾಣಿಸ್ತಾ ಇದೆ.
ಖಂಡಿತ. ಧನ್ಯವಾದಗಳು ನಿಮ್ಮ ಮಾಹಿತಿಗೆ.
Thank you.
Hi ಎಲ್ಲಿಗೂ ನಮಸ್ಕಾರ, welcome back to my YouTube channel anchor Sneha Neelappagowda. ಊರಲ್ಲೊಂದು ದಿನ ಇದು ಪಾರ್ಟ್ 2 ವಿಡಿಯೋ. ಸೊ ನಾವು ಹೇಗೆ ಕಾಂಟೆಂಟ್ ಶೂಟ್ ಮಾಡ್ತೀವಿ, ನಮ್ಮ ಪೊಮ್ಮನ್ನು ನೋಡಿ ನನ್ನ ತಂಗಿ ಹೇಗೆ ಕಾಟ ಕೊಟ್ಟು ಆಟ ಆಡಿಸ್ತಾ ಇದ್ದಾಳೆ ಅಂತ ನೀವು ನೋಡ್ತಾ ಇದ್ದೀರಾ. ಊರಲ್ಲಿ ಏನೇನೆಲ್ಲ ಆಯಿತು, ನಾವೇನು ಮಾಡಿದ್ವಿ, ಬನ್ನಿ ನೋಡೋಣ. ಸಾನಿಕಾ ನೀಲಪ್ಪಗೌಡ,
ಎಸ್ ಬಡೆ.
ಯಾವ ಬ್ರ್ಯಾಂಡ್ಗೆ ಶೂಟ್ ಮಾಡ್ತಿದ್ದೀರಾ?
Malgudi coffee, filter coffee.
S, ನಾವು ಇವತ್ತು ನೋಡಿ ಮಾಲ್ಗುಡಿ ಫಿಲ್ಟರ್ ಕಾಫಿಗೆ ಶೂಟ್ ಮಾಡ್ತಾ ಇದ್ದೀವಿ.
Hi
hi ಬೋಬುಚ್ಚು.
ಮೂಗೇನ್ ಮಗ?
ನಾವು ಮಧ್ಯಾಹ್ನ ಹೋಗಿ ಊಟ ಎಲ್ಲ ಮಾಡಿ ನಾವು ಬೋಬುಚ್ಚಿನ ಹೀಗೆ welcome ಮಾಡಿದ್ವಿ. ಅದಾದಮೇಲೆ ಸಂಜೆ ಹಾಲು ಕರೆಯೋದು. ದನಗಳನ್ನು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ಏನಂತಾರೆ ಅದು?
ಈಗ ಮಲೆನಾಡು ಗಿಡ್ಡಗಳು ಸ್ವಲ್ಪ ಕಡಿಮೆ.
ಹಾಗಾದ್ರೆ
ನೀನ್ ಸ್ಟ್ರಾಂಗ್ ಮನ್ಸು
ಹಂಗ್ ಮಾಡ್ತಾ ಮಾಡ್ತಾ ಜೋರಾಗಿ ಹೊಡೆದಿದ್ದೆ ಯಾರು ಹೇಳು?
ನಾನು ತಂಗಿ ಕಂಟೆಂಟ್ ಎಲ್ಲ ಶೂಟ್ ಮಾಡಿ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಆದರೆ ನಮ್ಮ ಅಕ್ಕ ಭಾವ ಯಾರೂ ಬಿಡಲೇ ಇಲ್ಲ. ರಾತ್ರಿ ಸೋರೆಕಾಯಿ ಹಿಟ್ಟು ಮಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ.
ಊಟ ಹೇಗಿತ್ತು?
ತುಂಬ ಸೊಗಸಾಗಿತ್ತು.
ದಯವಿಟ್ಟು ನೀವು ಮುಖನ ಮುಚ್ಕೋಬೇಡಿ, ನಿಮ್ಮ ನೋಡ್ಬೇಕು ಅನ್ನೋ ಕಾತರ.
ಮುಚ್ಚಲ್ಲ.
ದೇವ್ರೇ, ನಾನು ಇದನ್ನೇ ಹಾಕ್ತಾ ಇದ್ದೀನಿ.
ನಮ್ಮ ಅಕ್ಕನ ಮನೆಯ ಫೇವ್ರೆಟ್ ಸ್ಪಾಟ್ ನನಗೆ ಚಳಿ ಕಾಯಿಸೋದು. ಬಿಸಿ ಬಿಸಿ ಸೋರೆಕಾಯಿ ಹಿಟ್ಟು ರೆಡಿ ಆಗಿತ್ತು. ಅದು ತಿನ್ನೋ ಮಜಾನೇ ಬೇರೆ.
ಚಿನ್ನ ಯಾವಾಗ್ಲೂ ಹೇಳ್ತಿದ್ಲು, ಬಾವ ನಂಗೆ ಹುಳಿ ಹುಳಿ ಅಂತ ಹೇಳ್ದಾಗ ಹೊಡಿಯೋಣ ಸಿಟ್ಟು ಬರುತ್ತೆ ಅಂತ.
ತುಂಬಾ ಖುಷಿಯಿಂದ ಹೊಡಿತಿದ್ದಾಳೆ. ಆ ಸೈಡಲ್ಲಿ ಪೂರ್ತಿ ಕ್ಲಿಯರ್ ಮಾಡ್ಕೊತಾ ಇದ್ದಾಳೆ.
ಇವಾಗ ಖುಷಿಯಿಂದ ಹೊಡಿತಿದ್ದಾಳೆ.
ಹ್ಮ್.
ಹೌದು, ನನ್ನ ತಂಗಿ ಅಂತ ಅನ್ಸ್ಕೊಂಡಿರೋಳು. ಮಲೆನಾಡಿನ ಸ್ಪೆಷಲ್ ಇದು ಸೋರೆಕಾಯಿ ಹಿಟ್ಟು. ನೋಡಿ, ಬಿಸಿ ಬಿಸಿ ರೆಡಿ ಇದೆ. ಸಮಯ ಆಗಿದೆ 10:30.
ವಿಡಿಯೋ ಶೂಟ್ ಮಾಡಿ ಸೋರೆಕಾಯಿ ಹಿಟ್ಟು ತಿಂದು TV ನೋಡಿ ನಾನು ನಮ್ಮ ಅಕ್ಕನ ಅತ್ತೆನ ಸುಮ್ಮನೆ ಕಾಲೆಳೀತಾ ಇದ್ದೆ, ಇದೇ ನೈಟಿ ಹಾಕ್ಕೊಂಡು ಮಲಗಬಹುದಾ ಅಂತ. ಇವರಿಬ್ಬರು ನಮ್ಮ ಅಕ್ಕನ ಮುದ್ದು ಬೆಕ್ಕುಗಳು, ಚಿಂಟಿ ಮಿಂಟಿ.
ಚಿಂಟಿ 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 ಚಿಂಟಿ, ಕಿವಿ ಮಾತ್ರ ಅಲ್ಲಾಡಿಸ್ತಾಳೆ.
ಹೆಸರಿಟ್ಟಿರೋದು ನಾನೇ. ಎಷ್ಟು ಕ್ಯೂಟಾಗಿ ಮಲ್ಕೊಂಡಿದ್ದಾರೆ ನೋಡಿ. ಅಕ್ಕನ ಮನೆಯಿಂದ ನಮ್ಮ ಮನೆಗೆ ಬಂದಿದ್ದೇವೆ. ಈಗ ಇವತ್ತು ನಮ್ಮ ಮನೆಯಲ್ಲಿ ಗದ್ದೆ ಕೊಯ್ಲು. ಸೊ ಅಡುಗೆ ಮಾಡೋಣ ಬನ್ನಿ. ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗ್ತಿರುವಂತಹ ಫಿಶ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಿಶ್ ಫ್ರೈಗೆ ನಾನಿಲ್ಲಿ ಬಾಂಗ್ಡಾ ಫಿಶ್ ತೊಗೊಂಡಿದ್ದೀನಿ ಆ್ಯಂಡ್ ಒಲೆಯಲ್ಲಿ ಮಾಡ್ತಾಯಿದ್ದೀವಿ. ಹೆಂಗಾಗುತ್ತಂತ ನೋಡೋಣ. ಆ್ಯಕ್ಚುಲಿ ಇದನ್ನು ತಿಂತ ಇರೋರು ಫಲಾನುಭವಿಗಳು, ನಮ್ಮ ಮನೇಲಿ ಇವತ್ತು ಗದ್ದೆ ಕುಯ್ತಿರೋರು. ಬನ್ನಿ ಮಾಡೋಣ. ಫಸ್ಟಿಗೆ ಬಾಣಲಿಗೆ ಒಲೆಯಲ್ಲಿ ಇಡೋಕ್ಕಿಂತ ಮುಂಚೆನೇ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಅಥವಾ ಯಾವುದಾದ್ರೂ ಎಣ್ಣೆ, ಒಳ್ಳೆ ಎಣ್ಣೆ ಹಾಕ್ಬೋದು. ಫಿಶ್ ಚೆನ್ನಾಗಿ ಬೇಯಬೇಕಂದ್ರೆ ಸ್ವಲ್ಪ ಎಣ್ಣೆ. ಆಲ್ರೆಡಿ ಬಾಣಲಿ ಕಾದ್ರೆ ಸ್ವಲ್ಪ ಹೀಟ್ ಇದೆ. ಈಗ ಒಂದು, ಎರಡು, ಮೂರು, ನಾಲ್ಕು, 4 ಸ್ಪೂನು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. 1 kg ಬಂಗಡೆ ಮೀನು. ಒಂದು ನಮ್ಮ ಕರಾವಳಿ ಫಿಶ್ ಲ್ಯಾಂಡರ್ ಆಗಿರೋದ್ರಿಂದ 8 ಮೀನು ಕೊಟ್ಟಿದ್ದಾರೆ. ಅದನ್ನ 16 ಪೀಸ್ ಮಾಡಿದ್ದೀವಿ. ಅದಾದಮೇಲೆ 4 ಸ್ಪೂನ್ ಖಾರದ ಪುಡಿ ಜೊತೆಗೆ ನಾನಿಲ್ಲಿ ಕೊತ್ತಂಬರಿ ಪೌಡರ್ 2 ಸ್ಪೂನ್ ಆ್ಯಡ್ ಮಾಡ್ತಿದ್ದೀನಿ. ನಮ್ಮಮ್ಮ ಎಲ್ಲದೂ ಮನೇಲೇ ಮಾಡಿ ಇಟ್ಟಿರೋದು ಪೌಡ್ರು, ಯಾವುದು ಪೇಟೆಯಿಂದ ತಂದಿಲ್ಲ. ಇದಾದಮೇಲೆ ಅರ್ಧ ಸ್ಪೂನ್ ಕಾಳು ಮೆಣಸು ಪುಡಿ. ಓಕೆ, ಸೊ ಕಾಳು ಮೆಣಸು ಪುಡಿ ಆದಮೇಲೆ ಇದಕ್ಕೆ ಇಷ್ಟು 1 ಸ್ಪೂನು ಅರಿಶಿನ ಪುಡಿ. ಅರಿಶಿನ ಪುಡಿ ಆದಮೇಲೆ ಆ್ಯಕ್ಚುಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಹಾಂ ಹಾಂ ಓಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಅರಿಶಿನ ಪೌಡ್ರ್ ಹಾಕಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಇನ್ನೊಂದು ಏನು ಹಾಕಬೇಕು, ಹುಣಸೆ ಹಣ್ಣು ರಸ, ಅದು ರೆಡಿ ಇದೆ. ಇವಾಗ ಸದ್ಯಕ್ಕೆ ಇದನ್ನು ಫ್ರೈ ಮಾಡ್ಕೊಳಕ್ಕೆ ಇಟ್ಕೊಳ್ಳೋಣ. ಒಂದು ಸ್ಪೂನು, ಚಿನ್ನ ಒಂದು ಸ್ಪೂನು ಸೌಟ್ ಸೌಟ್ ಸೌಟ್. ಆ್ಯಕ್ಚುಲಿ ಅಲ್ಲಿ ಗರಂ ಮಸಾಲ ಪೌಡ್ರು ಅಲ್ಲಿ ತೋರಿಸಿದ್ರು ಬೇಕು ಅಂತ. ಸೊ ಹಾಗಾಗಿ ನಾವು ತಗೊಂಡಿರುವ ಬಾಂಗಡ ಮೀನು ನೋಡಿ ನೋಡಿ ನೋಡಿ. ಜು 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 ಜು. ಆಮೇಲೆ ಇದು ಖಾರ ಏನು ಹಾಕೊಂಡಿದ್ದೀವಿ ಇದನ್ನು ಚೆನ್ನಾಗಿ ಹೀಗೆ ತಿರ್ಸ್ತೀನಿ. ನಮ್ಮ ಮನೇಲಿ ಗರಂ ಮಸಾಲ ಒಂದು ಪೌಡ್ರು ಇರಲಿಲ್ಲ, ಸೊ ಗರಂ ಮಸಾಲಾನ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆನಾ? ನೋಡಿ, ಹುಣಸೆ ಹಣ್ಣು ಒಂದು ಮುಷ್ಟಿಯಷ್ಟು, ಯಾಕಂದ್ರೆ 1 kg ಮಾಡ್ತಿರೋದ್ರಿಂದ ಇಷ್ಟನ್ನು ಇಟ್ಕೊಂಡಿದ್ದೀನಿ. ಹುಳಿ ಆದರೆ ಸ್ವಲ್ಪ ಈ ಕಟ್ಟ ಮಿಟ್ಟ ಟೇಸ್ಟ್ ಬರುತ್ತೆ. ಸೊ ಇವತ್ತು ತುಂಬ ವೆರೈಟೀಸ್ ಮಾಡ್ತಿರೋದ್ರಿಂದ ಇಷ್ಟೊಂದು ಈರುಳ್ಳಿ ಇದೆ. ಇಷ್ಟು ಸಣ್ಣ ಕಟ್ ಮಾಡ್ಕೊಂಡಿರೋದು 3 ಈರುಳ್ಳಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ.
ಚೆನ್ನಾಗಿ ಖಾರದ ಜೊತೆ ಬೆರೆತು ಇದಾಗಬೇಕು. ಸಂದರ್ಭದಲ್ಲಿ ನಾನು ಇದಕ್ಕೆ ನಮ್ಮಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವಾಗಲೂ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ, ಇದು ಹಾಕ್ತಾಯಿದ್ದೀನಿ. 1 ಸ್ಪೂನ್, ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಫಸ್ಟ್ ಬೆಂಗಳೂರಿಗೆ ಹೋದಾಗ ಈ ಏನದು ಪ್ಯಾಕೆಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದು ಯೂಸ್ ಮಾಡ್ತಿದ್ವಿ. ಆಮೇಲೆ ರಿಯಲೈಸ್ ಆಯಿತು, ಯಪ್ಪ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿದ್ಮೇಲೆ ಇವಾಗ ಒಂದು 5-6 ವರ್ಷದಿಂದ ಪ್ಯಾಕೆಟ್ ತಂದು ಮಾಡೋದೇ ಬಿಟ್ಟಿದ್ದೀವಿ. ಮಿಕ್ಸರಲ್ಲಿ ನೀವು ಒಂದು ನಿಮಿಷಕ್ಕೆ ಮಾಡ್ಕೊಬೋದು. ಬ್ಯಾಚುಲರ್ಸ್ ಆದ್ರೂ ಅಟ್ಲೀಸ್ಟ್ ಕಲ್ಲಲ್ಲಿ ಗುದ್ದು ಹಾಕಿ, ಈ ಪ್ಯಾಕೆಟಲ್ಲಿ ಮಾತ್ರ ತಂದು ಮಾಡಬೇಡಿ. ಅದನ್ನು ನೋಡಿಬಿಟ್ರೆ ತಿನ್ನೋಕ್ಕೆ ಮನಸ್ಸಾಗಲ್ಲ. ಹೀಗೆ ಕಾಣಿಸ್ತಾ ಇದೆ. ಆಹಾ, ಇನ್ನು ಹುಣಸೆಹಣ್ಣು ಹಾಕಬೇಕು. ಫಿಶ್ ಇಲ್ಲಿದೆ. ಓಕೆ, ಆ್ಯಕ್ಚುಲಿ ಇಷ್ಟೋ ತನಕ ಲೈಟು ಆನ್ ಮಾಡಿರಲಿಲ್ಲ, ಕಿಟಕಿನೂ ತೆಗೆದಿರಲಿಲ್ಲ. ಹಾಂ, ಮೊನ್ನೆ ಬೆಂಗಳೂರಲ್ಲಿ ಕೂಡ ಇದೇ ವೈರಲ್ ಫಿಶ್ ಫ್ರೈ ಮಾಡಿದ್ದೆ, ಇದು ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತು ಬಂಗಡ ಮೀನು ಜೊತೆ ಮಾಡ್ತಾಯಿದ್ದೀವಿ. ಈ ತುಂಬ ಸ್ಮೂತ್ ಆಗಿರೋ ಫಿಶ್ ಆದರೆ ಒಂಥರ ಕಲ್ಸೋಗ್ಬಿಡುತ್ತೆ. ಬಾಂಗ್ಡಾ ಸ್ವಲ್ಪ ಗಟ್ಟಿ ಮುಟ್ಟಾದ ಮೀನಲ್ವ. Let's see ಹೇಗಾಗುತ್ತೆ. ಉಪ್ಪು ಆ್ಯಡ್ ಮಾಡಿಲ್ಲ, ನಮ್ಮ ಕಡೆ ಕಲ್ಲುಪ್ಪು ಜಾಸ್ತಿ ಹಾಕ್ತೀವಿ. ಬಟ್ ಈಗ ನಾನು ಬೆಂಗಳೂರಲ್ಲೆಲ್ಲ ಪೌಡರ್ಡ್ ಸಾಲ್ಟೇ ಹಾಕೋದು, ಅಂದರೆ ಪುಡಿ ಉಪ್ಪು. 2 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಸೊ ಇದಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿರೋ ಹುಣಸೆ ಹಣ್ಣು ರಸನ ಕಿವುಚ್ತೀನಿ. ಹುಣಸೆ ಹಣ್ಣನ್ನು ಕಿವುಚ್ತೀನಿ, ಆವಾಗ ರಸ ಬಿಡುತ್ತೆ. ಸ್ವಲ್ಪ ನೀರು ಥರ ಜಾಸ್ತಿ ಬೇಕಾಗಿರೋದ್ರಿಂದ ಇದಕ್ಕೆ ಇನ್ನೊಂದು ಸರಿ ನೀರು ಆ್ಯಡ್ ಮಾಡಿ ಮತ್ತೆ ಕಿವುಚ್ ಹಾಕ್ತೀನಿ. ಉಪ್ಪು ಬೇಕಾಗ್ಬೋದು, ಬೇಡ, ಇಂಗದ ಮೇಲೆ ಕಡಿಮೆ ಆಗುತ್ತೆ ಅನಿಸುತ್ತೆ, ಜಾಸ್ತಿ ಆಗುತ್ತೆ ಅನಿಸುತ್ತೆ, ಸಾರಿ.
ಮಸಾಲ ಈ ರೀತಿ ಕಾಣಿಸ್ತಾ ಇತ್ತು. ಮಧ್ಯದಲ್ಲಿ ನನ್ನ ತಂಗಿ ಸಿಗ್ನಲ್ ಮಾಡಿದ್ಲು, ಮೈಕ್ ಹಾಕ್ಕೊಂಡಿಲ್ಲ, ಇಲ್ಲಾಂದರೆ ಆಡಿಯೋ ಚೆನ್ನಾಗಿ ಬರಲ್ಲ ಅಂತ. ಸೊ ಮೈಕೆಲ್ಲ ಹಾಕ್ಕೊಂಡು ರೆಕಾರ್ಡ್ ಮಾಡಿ ಸೌದೆ ಒಲೆಯಲ್ಲಿ ಒಂದು ಅಡುಗೆ.
ಕಮ್ಮಿ ಆಗ್ತಾ ಇದೆ, ಹಾಗಾಗಿ ನಾವು ಇದನ್ನು ಹಾಕಿ ಒಂದು ಸಾರಿ ಊದ್ಬಿಡುವ. ಆಹಾ, ಚೆನ್ನಾಗಿ ಕುದಿ ಬಂದಿದೆ ಮಸಾಲ. ಈಗ ನಾವಿದಕ್ಕೆ ಮಿಸ್ಟರ್ ಫಿಶ್ ಅವ್ರನ್ನ ಆ್ಯಡ್ ಮಾಡೋಣ. ಮಿಸ್ಟರ್ ಫಿಶಸ್ ಆ್ಯಕ್ಚುಲಿ ಕರಾವಳಿ ಬಾಳೆಹೊನ್ನೂರು ಫಿಶ್ ಲ್ಯಾಂಡ್ ಅವರು ಚೆನ್ನಾಗಿ ಸೋಸ್ ಕೂಡ ಕೊಟ್ಟಿದ್ದಾರೆ.
ಪಾತ್ರೆ ಸಣ್ಣ, ಫಿಶ್ ಜಾಸ್ತಿ ಆಯಿತು. ಇದನ್ನು ಈಗ ಸ್ವಲ್ಪ ಚೆನ್ನಾಗಿ ತಿರ್ಗಿಸೋಣ. ಎರಡು ಮಗ್ಲಲ್ಲಿ ಬೇಯಿಸ್ಬೇಕಲ್ಲ, ಆವಾಗ ಫಿಶ್ ಏನಾದ್ರು ಸ್ವಲ್ಪ ಮೆತ್ತಗಿದ್ರೆ ಕತೆ ಗೋತ, ಅಂದರೆ ಫುಲ್ಲು ಕಲ್ಸೋಗ್ಬಿಡ್ತೀವಿ. ನಮ್ಮ ಅಪ್ಪಾಜಿಗೆ ಸ್ವಲ್ಪ ಫಿಶ್ ಕಲ್ಸೋಗಿರಬಾರ್ದು, ಫಿಶ್ ಥರನೇ ಕಾಣಿಸ್ತಿರ್ಬೇಕು. ನಮ್ಮ ಕಡೆ ಮೀನನ್ನು ಯಾವತ್ತೂ ಹುಣಸೆ ಹಣ್ಣಲ್ಲಿ ಬಚ್ಚೋದು, ಸಾರು ಹಾಕೋದಿಲ್ವೇ ಇಲ್ಲ. ನಮ್ಮ ಕಡೆ ಅಡ್ಡುಳ್ಳಿ, ದೊಡ್ಲಿ ಹಣ್ಣು ಅಂತ ಹೇಳ್ತೀವಿ, ಅದನ್ನೇ ಹಾಕಿ ಮೀನು ಸಾರು ಮಾಡೋದು ಯೂಶ್ವಲಿ. ಇವತ್ತು ಒಂಥರ ಹೊಸ ಥರ ಟ್ರೈ ಮಾಡಿದ್ದೀನಿ, let's see. ಇದು ಗ್ಯಾಸಲ್ಲಾದರೆ ಬೇಗ ಬೆಂದ್ಬಿಡುತ್ತೆ, ಒಲೆಯಲ್ಲಾದರೆ ಸ್ವಲ್ಪ ಸಮಯ ತಗೊಳುತ್ತೆ. ನಿಧಾನಕ್ಕೆ ಬೇಯಲಿ, ಅರ್ಜೆಂಟ್ ಇಲ್ಲ. ಹೇಗೆ ಅನ್ನಿಸ್ತಾ ಇದೆ ನಿಮಗೆ? ಫಿಶ್ ಚೆನ್ನಾಗಿ ಆಗಿರಬಹುದು ಅನ್ನಿಸ್ತಾ ಇದೆಯಾ? Viral fish fry ರೆಡಿಯಾಗಿದೆ. Actually fry consistency watery watery ಇರಬಾರ್ದು, ಡ್ರೈ ಇರಬೇಕು. ಬಟ್ ನಮ್ಮಲ್ಲಿ ಸ್ವಲ್ಪ ಮೀನು ಸಾರು ಪ್ರಿಯರಿದ್ದಾರೆ. ನಮಗೆ ಬಾಯಲ್ಲಿ ನೀರು ಬರ್ತಿದೆ. ಈ ರೆಸಿಪಿ ಅದು ಗ್ರೇವಿನ ಹಾಕ್ಕೊಂಡು ತಿಂತಾರಲ್ಲ, ಹಾಗಾಗಿ ನಾನು ಗದ್ದೆಗೆ ತೊಗೊಂಡೋಗಿ ಊಟ ಬಡಿಸಿದ್ಮೇಲೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ ನೋಡಿ ಆಮೇಲೆ ಹೇಳ್ತೀನಿ ನಿಮಗೆ ಗದ್ದೆಲಿ. ಓಕೆ, ಸೊ ಈಗ ಚಿಕನ್ ಫ್ರೈ ಮಾಡ್ತಾಯಿದ್ದೀವಿ. ಚಿಕನ್ ಫ್ರೈ, ಚಿಕನ್ ಡ್ರೈ ಏನು ಬೇಕಾದ್ರೂ ಹೇಳ್ಬೋದು. ಮಡಿಕೆಯಲ್ಲಿ ನನಗೆ ನೆನಪಿರೋ ಹಾಗೆ ನಮ್ಮ ಚೈಲ್ಡ್ಹುಡ್ಡಿಂದ ಇಲ್ಲಿ ತನಕ ಜಾಸ್ತಿ ಮಡಿಕೆಲೇ ಅಡುಗೆ ಮಾಡ್ತಾಯಿದ್ದಿದ್ದು. ಕಾಲಾಂತರ ಬದಲಾವಣೆ ಆಗ್ತಾ ಆಗ್ತಾ ಮಡಿಕೆಗಳು ಕಡಿಮೆ ಸಿಗೋದು, ಜೊತೆಗೆ ಹೀಟ್ ಆದ ತಕ್ಷಣ ಅದು ಒಡೆಯೋದು, ಇಲ್ಲಾಂದರೆ ಸ್ವಲ್ಪ ಕ್ಯಾರಿ ಮಾಡ್ಬೇಕಾದ್ರೆ ಹಂಗೆ ಒಡೆದೋಗುತ್ತೆ ಅಂತ ಸ್ವಲ್ಪ ಅವಾಯ್ಡ್ ಆಗಿದೆ. ಬಟ್ ನಮ್ಮಮ್ಮ ಮೀನು ಬಚ್ಚೋದು, ಈ ಥರ ನಾನ್ ವೆಜ್ ಏನಾದರೂ ಆದರೆ ಮಡಿಕೆಲೇ ಅಡುಗೆ ಮಾಡೋದು. ನಮ್ಮ ಅಕ್ಕನಲ್ಲಿ ತುಂಬ ಮಡಿಕೆ ಕಲೆಕ್ಷನ್ಸ್ ಇದೆ, ನಮ್ಮ ಮನೇಲಿ ಒಂದು ಸ್ವಲ್ಪ ಇದೆ. ಈಗ ಮಡಿಕೆಲಿ ಚಿಕನ್ ಫ್ರೈ ಮಾಡೋಣ ಬನ್ನಿ. ಮಜ್ಜಿಗೆ ಹಾಂ ಸಾಕು. ಸೊ ನಾನಿಲ್ಲಿ ಒಳ್ಳೆಣ್ಣೆ ಹಾಕೋತಾ ಇಲ್ಲ, ಕೊಬ್ಬರಿ ಎಣ್ಣೆ ಹಾಕೋತಿದ್ದೀನಿ. ನಮ್ಮನೇಲಿ ನಾನು ಬಂದರೆ ಸ್ವಲ್ಪ ಈ ಒಳ್ಳೆಣ್ಣೆನ ಎಲ್ಲ ಇದ್ದರೆ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆನೇ ಜಾಸ್ತಿ ಬಳಸೋದು ಅಡುಗೆಗೆ. ಸ್ವಲ್ಪನೇ ಇದೆ ಚಿನ್ನ, ಇನ್ನೊಂದು ಸ್ವಲ್ಪ ಬೇಕು ಇದಕ್ಕೆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಆ್ಯಕ್ಚುಲಿ ಡಬ್ಬದಲ್ಲಿದೆ, ಅದು ಫುಲ್ಲು ಚಳಿಗೆ ಫ್ರೀಸ್ ಆಗಿ ಇವಾಗ ಅದನ್ನು ಬಿಡಿಸೋದು ಐಸ್ ಬಿಡಿಸೋ ಥರ ಆಗುತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಒಳ್ಳೆಣ್ಣೆ ಹಾಕ್ತಿದ್ದೀನಿ. ಇದು ಆಲ್ಮೋಸ್ಟ್ 1 kg ನಾವು ಮಾಡ್ತಾಯಿದ್ದೀವಿ ಚಿಕನ್ ಡ್ರೈ, ಅಂದರೆ ಗ್ರೇವಿ ಇರೋದಿಲ್ಲ, ಫುಲ್ ಡ್ರೈ ಇರುತ್ತೆ. ಹಾಗಾಗಿ ಎಣ್ಣೆ ಕಾದಿದೆ, ನಾವೀಗ ಆನಿಯನ್ ಹಾಕೋತಿದ್ದೀವಿ. ಟಡಾನ್ ಟಡಾನ್ ಚಿಕನ್.
ಟೊಮ್ಯಾಟೊ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಏನಂತಾರೆ ಅದಕ್ಕೆ, ಒಂಥರ ಕೆಂಪು ಕಲರು ಅಥವಾ ಬ್ರೌನ್ ಕಲರು ಆದಮೇಲೆ ಟೊಮೆಟೊ ಹಾಕಿ, ಟೊಮೆಟೊ ಸ್ಮೂತ್ ಆದಮೇಲೆ ಉಪ್ಪು ಅರಿಶಿನ ಹಾಕಿ ಚಿಕನ್ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾದಮೇಲೆ ಮಸಾಲ. ಏನಕ್ಕೆ ಡ್ರೈ ಕನ್ಸಿಸ್ಟೆನ್ಸಿ ಬರುತ್ತೆ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಮಿಸ್ ಸಾಲ್ಟ್ನ ಹಾಕೋಣ. ನಾವು ಮಿಸ್ಟರ್ ಫಿಶ್ ಅನ್ನಲ್ಲ, so mister fish miss salt ಜೊತೆ ಸಮುದ್ರದಲ್ಲಿರುತ್ತಲ್ವ, ಸೊ ಯಾಕೆ ಎಲ್ಲದನ್ನು ಮಿಸ್ಟರ್ ಅನ್ನೋದು ಮಿಸ್ ಅನ್ನೋಣ. ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಕಲ್ಲುಪ್ಪು. ಕಲ್ಲುಪ್ಪು ಯಾಕೆ ಜಾಸ್ತಿ ಕೆಲವರು ಬಳಸಲ್ಲ ಅಂದರೆ, ನಮ್ಮ ಥರ ಯಂಗ್ಸ್ಟರ್ಸು ಅದು ಎಷ್ಟಕ್ಕೆ ಎಷ್ಟು ಹಾಕ್ಬೇಕು ಅನ್ನೋದು ಗೊತ್ತಾಗಲ್ಲ. ನಾನು ಚಿಕನ್ಗೆ ಯಾಕೆ ಹಾಕ್ತಿದ್ದೀನಿ ಅಂತ ಹೇಳಿದ್ರೆ, ಇದು 1 kg ಇದೆ, ಪ್ಲಸ್ ಟೊಮೆಟೊ ಸ್ಮೂತ್ ಆಗಬೇಕಂತ ಹಾಕ್ತಾಯಿದ್ದೀನಿ. ಈಗ ಆಲ್ಮೋಸ್ಟ್ ಆನಿಯನ್ ಮತ್ತು ಟೊಮ್ಯಾಟೊ ಫ್ರೈ ಆಗಿದೆ, ನೀವು ನೋಡ್ತಾ ಇದ್ದೀರಾ. ನಾನೀಗ ಚಿಕನ್ ಹಾಕ್ತಾಯಿದ್ದೀನಿ. ಒಂದು ಚಮಚ ಬೇಕಾದ್ರೆ ಇನ್ನೊಂದು ಸ್ವಲ್ಪ. ಹೌದೇನ್ರಿ ಹೌದೇನ್ರಿ? ಓಕೆ, ಹಾಂ ಶೀತಾ. ಸೊ ಈಗ ಚಿಕನ್ ಆಲ್ಮೋಸ್ಟ್ 70% ಬೆಂದಿದೆ. ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಚೇಂಜ್ ಆಗುತ್ತೆ ಅಂತ. ಅಡುಗೆ ಆಗ್ತಾ ಇದೆ. ಈಗ ನಾವು ನಮ್ಮ ತಿಂಡಿ ತಿಂತಾ ಇದ್ದೀವಿ. ನಮ್ಮ ಅಕ್ಕನ ಮನೆಯಿಂದ ತಂದಿರೋ ಸೋರೆಕಾಯಿ ಹಿಟ್ಟು, ಬೆಣ್ಣೆ ಮತ್ತು ಸೋರೆಕಾಯಿ ಹಿಟ್ಟು ಹಾಕ್ಕೊಂಡು ತಿಂತಾ ಇದ್ದೀವಿ. ಬಾಕ್ಸ್ ಎಷ್ಟು ಹೀಟಾಗಿದೆ ಅಂದರೆ ಬೆಣ್ಣೆ ಫುಲ್ ಕರಗ್ತಾ ಇದೆ. ಮನೆಗೆ ಬಂದಾಗ ಇದು ನಮ್ಮ ಫೇವ್ರೆಟ್ ಸ್ಪಾಟ್ ತಿಂಡಿ ತಿನ್ನೋಕ್ಕೆ.
ನಾನು ನನ್ನ ತಂಗಿ ತುಂಬ ಡೀಪಾಗಿ ಮಾತಾಡ್ತಾ ಮಡಿಕೆ ಸ್ವಲ್ಪ ತಳ ಹೊತ್ತಿಡಿತು. ನಾವು ಬೇಗ 2 ಸ್ಪೂನ್ ಕೊತ್ತಂಬರಿ ಪುಡಿ, 4 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಕಾಳು ಮೆಣಸು ಪುಡಿ ಹಾಕಿ ಚೆನ್ನಾಗಿ ತಿರ್ಸಿದ್ವಿ. ಟೇಸ್ಟು ತುಂಬ ಚೆನ್ನಾಗಿತ್ತು. ಬಟ್ ನನಗನ್ನಿಸ್ತಾ ಇತ್ತು ಸ್ವಲ್ಪ ಹೊತ್ತಿಡ್ದಿರೋ ಸ್ಮೆಲ್ ಬರ್ತಿದೆ ಅಂತ. ನೋಡೋಣ ಗದ್ದೆಲಿ ಯಾರಾದರೂ ಕಂಡು ಹಿಡಿತಾರ ಅಂತ. ಇದೆಲ್ಲ ರೆಡಿ ಆದಮೇಲೆ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ದೊಡ್ಲಿ ಹುಳಿನ ಹಾಕಿ ತಿರ್ಸಿದ್ರೆ ಚಿಕನ್ ಡ್ರೈ ರೆಡಿ ಆಯಿತು. ಓಕೆನಾ? ಇದು ಗದ್ದೆಲಿ ಯಾವ ರೀತಿ ನಮ್ಮ ರೆಸಿಪೀಸ್ಗೆ ರಿವ್ಯೂ ಕೊಡ್ತಾರೆ ಅಂತ ನೀವು ವೇಟ್ ಮಾಡಿ ನೋಡಬೇಕು. ನಾನು ನನ್ನ ತಂಗಿ ತಿಂಡಿ ಮುಗಿಸಿದ ಮೇಲೆ ನನ್ನ ತಂಗಿ ಯಾವ್ದ್ಯಾವ್ದು ಹಿಡ್ಕೊಳ್ಳಿ ಅಂತ ಕೇಳ್ತಾ ಇದ್ಲು. ನಾನು ಫಿಲ್ಟರ್ ಕಾಫಿ ಕುಡಿತಾ ಕುಡಿತಾ ಅವಳು ಹೇಳಿದ್ಕೆಲ್ಲ ಹ್ಞೂ ಹಾಂ ಅಂತ ರಿಯಾಕ್ಷನ್ ಕೊಡ್ತಾ ಇದ್ದೆ.
ಈಗ ಸಮಯ ಮಧ್ಯಾಹ್ನ 1 ಗಂಟೆ. ತೋಟಕ್ಕೆ ಅಲ್ಲ, ಗದ್ದೆಲಿ ಗದ್ದೆ ಕೊಯ್ತಿರೋರಿಗೆ ಊಟ ತೊಗೊಂಡು ಹೋಗ್ತಿದ್ದೀವಿ. ಟಡಾನ್ ಟಡಾ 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 ಟಡಾ.
Thank you so much for watching today's vlog. Next ವಿಡಿಯೋದಲ್ಲಿ ಸಿಗೋಣವಾ?